ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವಾಗ ಈ ಹದಿ ಏನು ಹೇಳಲಿಕ್ಕೆ ಹೊರಟಿದ್ದೀನಿ ಅಂದರೆ, ಈ ಹದಿಹರೆಯದ ವಯಸ್ಸಲ್ಲಿ ಈ ಪ್ರಾಯದ ಮಕ್ಕಳು ಯಾವ ರೀತಿಯಾಗಿ ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾರೆ ಅಂತ ಹೇಳೋದಿಕ್ಕೆ ಹೊರಟಿದ್ದೀನಿ ಸ್ನೇಹಿತರೆ. ಇಲ್ಲಿ ಹೆಣ್ಮಕ್ಳಾಗಿರ್ಬೋದು, ಗಂಡು ಮಕ್ಕಳಾಗಿರ್ಬೋದು. ಈ ಗಂಡು ಮಕ್ಕಳ ವಿಷಯ ಏನಾಗುತ್ತೆ ಅಂದರೆ, ಓದಲಿಕ್ಕೆ ಅಂತ ಕಾಲೇಜಿಗೆ ಬರ್ತಾರೆ. ಎಸ್ ಎಲ್ ಸಿವರೆಗೂ ಚೆನ್ನಾಗೇ ಓದಿರ್ತಾರೆ ಅಥವಾ ಪಿ ಯು ಸಿನೂ ಚೆನ್ನಾಗೇ ಓದಿರ್ತಾರೆ. ಡಿಗ್ರಿಗೆ ಅಂತ ಸೇರಿದಾಗ ಅಷ್ಟೊತ್ತಿಗಾಗಲೇ ಒಂದು ಹದಿಹರೆಯದ ವಯಸ್ಸು, ಹುಡುಗಿರ ಮೇಲೆ ಆಕರ್ಷಣೆ ಜಾಸ್ತಿ ಆಗ್ತಿರುತ್ತೆ ಹುಡುಗರಿಗೆ, ಅಥವಾ ಹುಡುಗಿರಿಗೂ ಅಷ್ಟೇ ಹುಡುಗರ ಮೇಲೆ ಆಕರ್ಷಣೆ ಜಾಸ್ತಿ ಆಗ್ತಾ ಇರುತ್ತೆ. ಆಗ ಏನಾಗುತ್ತೆ ಅಂದರೆ, ಆ ಆಕರ್ಷಣೆನೇ ಅದು ಪ್ರೀತಿ ಅಂತ ಅಂದ್ಕೊಂಡ್ಬಿಡ್ತಾರೆ. ಏನಪ್ಪ ಅಂದರೆ, ಆ ಹುಡುಗಿ ಚೆನ್ನಾಗಿದ್ದಾಳೆ, ಅವಳ ಮೇಲೆ ಲವ್ ಆಯಿತು, ಅಥವಾ ಆ ಹುಡುಗಿಗೆ ಆ ಹುಡುಗ ಚೆನ್ನಾಗಿದ್ದಾನೆ, ಅವನ ಮೇಲೆ ಲವ್ ಆಯಿತು. ಈ ತರಹದ ಒಂದು ವಿಷಯಗಳು ಮತ್ತು ಈ ತರಹ ಅಂದ್ಕೊಂಡ್ಬಿಡ್ತಾರೆ, ನನಗೆ ಲವ್ ಆಗಿದೆ, ಅವನೇ ನನಗಿಷ್ಟ ಅಂತ ಎಲ್ಲ ಅಂದ್ಕೊಂಡ್ಬಿಡ್ತಾರೆ. ಆಮೇಲೆ ಹುಡುಗ ಹುಡುಗಿ ಸುತ್ತಾಡ್ತಾರೆ. ಸುತ್ತಾಡಿದ ಮೇಲೆ ಏನಾಗುತ್ತೆ, ಒಂದು ಆರು ತಿಂಗಳು ವರ್ಷ ಬಿಟ್ಟು ತಂದೆ ತಾಯಿಗೆ ಗೊತ್ತಾಗುತ್ತೆ. ತಂದೆ ತಾಯಿ ಇದ್ರ ಬಗ್ಗೆ ಏ ಯಾಕೆ ಹಂಗೆ ಮಾಡ್ತೀರಾ ಅಂತ ಬೈತಾರೆ, ಹೊಡಿತಾರೆ, ಮನೆಯಲ್ಲೆಲ್ಲ ಬುದ್ಧಿ ಹೇಳ್ತಾರೆ. ನೋ, ಆ ಬುದ್ಧಿನೂ ಕೂಡ ಅವ್ರು ಕೇಳೋದಿಲ್ಲ. ಇಲ್ಲಿ ಕಾಲೇಜ್ ಹಾಳಾದ್ರೆ ಆಗ್ಲಿ, ನಾವು ಓದೋದು ಹಾಳಾಗೋದ್ರೆ ಹೋಗ್ಲಿ ಅಂತ ಹೇಳಿಬಿಟ್ಟು ಓಡೋಗಿ ಬಿಡ್ತಾರೆ. ಎಲ್ಲೋ ಓಡೋಗಿಬಿಟ್ಟು ಇವ್ರಿಗೇನು ಕೆಲಸ ಇರುತ್ತೆ? ಆ ಓಡೋಗಿ ಬಿಡ್ತಾರೆ. ಓಡೋಗಿ ಇಲ್ಲಿ ಆ ಕಡೆ ಬೇರೆ ಊರುಗಳಿಂದ ಬೆಂಗಳೂರು ಕಡೆ ಬರ್ತಾರೆ. ಇಲ್ಲಿ ಏನು ಕೆಲಸ ಗೊತ್ತಿರಲ್ಲ, ಆ ಮನೆಯಲ್ಲಿ ಏನು ಕೆಲಸ ಮಾಡಿರಲ್ಲ. ಮತ್ತು ಇನ್ನೊಂದು ಅದ್ಭುತವಾಗಿ ಪಾಸಾಗಬೇಕಾಗಿದ್ದಂತಹ ಜೀವನವನ್ನು ಈ ಅಟ್ರಾಕ್ಷನ್ ಅನ್ನೋ ಒಂದು ಅಫೀಮ್ ಒಳಗಡೆ ಇವ್ರನ್ನಿವರು ತೂರಿಸ್ಕೊಂಡು ಹಾಳು ಮಾಡ್ಕೊಂಡ್ಬಿಡ್ತಾರೆ. ಚೆನ್ನಾಗೇ ಓದ್ತಿರ್ತಾರೆ, ಚೆನ್ನಾಗಿ ಓದ್ತಿದ್ದಂತಹ ಒಂದು ಜೀವನವನ್ನು ಹಾಳು ಮಾಡ್ಕೊಂಡ್ಬಿಡ್ತಾರೆ. ಆಗ ಏನಾಗುತ್ತೆ ಅಂತಂದರೆ, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಬೆಂಗಳೂರುಗಳಲ್ಲಿ ಉಳ್ಕೊಳ್ತಾರೆ. ಬೆಂಗ್ ಉಳ್ಕೊಂಡ ಮೇಲೆ ಏನಾಗುತ್ತೆ, ಈ ಸ್ವಲ್ಪ ಎಲ್ಲೋ ಅಲ್ಪ ಸ್ವಲ್ಪ ದುಡ್ಡಿರುತ್ತೇನೋ, ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡು ಬಂದಿರ ಮಾಡ್ಕೊಂಡು ಸ್ವಲ್ಪ ದಿನ ಜೀವನವನ್ನು ಸಾಗಿಸ್ತಾರೆ. ಆಮೇಲೆ ದುಡ್ಡಿಲ್ದಂಗೆ ಆಗುತ್ತೆ. ಈ ಆಕರ್ಷಣೆ ಮತ್ತು ಇವೆಲ್ಲ ಹೊಲ್ಟೋಗಿಬಿಟ್ಟು ಜೀವನ ಅಂದರೆ ಏನು ಅಂತ ಅವಾಗ ಗೊತ್ತಾಗಿರುತ್ತೆ. ಅದರಿಂದ ಹೇಳ್ತೀನಿ, ನಿಮಗೆ ಜೀವನ ಅಂದರೆ ಏನು ಅಂತ ಗೊತ್ತಾಗೋದಕ್ಕಿಂತ ಮುಂಚೆನೇ ನೀವುಗಳು ಜೀವನನ ಹಾಳು ಮಾಡ್ಕೊಳಕ್ ಹೋಗಬೇಡಿ.
ಅಂದರೆ ನಾನು ಸಿಂಪಲ್ಲಾಗಿ ಹೇಳೋದೇನು ಅಂದರೆ, ಕಾಲೇಜ್ಗೆ ಹೋಗ್ತಿದ್ದೀರಾ ಹೋಗಿ, ಕಾಲೇಜ್ಗೆ ಹೋಗ್ತಾ ಇರೋದು ಓದಲಿಕ್ಕೆ, ಅಲ್ಲಿ ಓದನ್ನು ಮಾತ್ರ ಮಾಡಿ, ಓದೋ ಕೆಲಸ ಅಷ್ಟೇ ಮಾಡಿ. ಅದು ಬಿಟ್ಬಿಟ್ಟು ಬೇರೆ ಬೇರೆ ಏನೇನೋ ಮಾಡೋಕೆ ಹೋದರೆ ಇವೆಲ್ಲ ಆಗ್ತವೆ. ಮತ್ತು ಇನ್ನೂ ಒಂದು ಕ್ಯಾಟಗರಿ ಯಾವ ಥರ ಇರುತ್ತೆ ಅಂತಂದರೆ, ಹುಡುಗರು ಯಾವುದೋ ಒಂದು ಹುಡುಗಿ ಇಷ್ಟ ಆಗಿಬಿಡ್ತಾಳೆ, ಅವಳ ಹಿಂದೆ ಸುತ್ತರಿಯೋದು, ಪ್ರಪೋಸ್ ಮಾಡೋದು. ಆ ಹುಡುಗಿ ಹೇಳ್ತಾಳೆ ನನ್ನ ಮದುವೆ ಆಗಿದೆ ಅಂದರೂ ಕೂಡ ಇಲ್ಲ ಬಿಡಲ್ಲ, ಯಾವಾಗಲೂ ಅವಳ ಹಿಂದೆನೇ ಸುತ್ತರಿಯೋದು, ಅವಳಿಗೆ ಮೆಸೇಜ್ ಮಾಡೋದು. ಯಾಕೆ ಬೇಕು ಇವೆಲ್ಲ? ಆ ಮತ್ತೆ ಇನ್ನೊಂದು ವಿಷಯ ಏನಾಗುತ್ತೆ ಇಲ್ಲಿ ಅಂದರೆ, ಹುಡುಗಿರ್ದು ಏನು ತಪ್ಪಿರುತ್ತೆ ಅಂದರೆ, ಒಬ್ಬ ಹುಡುಗ ತನ್ನ ಅಟ್ರಾಕ್ಷನ್ಗೆ ಒಳಗಾಗಿ ಮೆಸೇಜ್ಗಳನ್ನ ಮಾಡ್ತಿದ್ದಾನೆ ಅಂದರೆ ಆ ಮೆಸೇಜ್ಗಳನ್ನ ಡಿಲೀಟ್ ಮಾಡಬೇಕು, ಇಲ್ಲ ಬ್ಲಾಕ್ ಮಾಡಿಬಿಡೋಕೆ ಅವನ ನಂಬರು. ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಫೇಸ್ಬುಕ್ಕು ಅಕೌಂಟು, ಇನ್ಸ್ಟಾ ಫೇಸ್ಬುಕ್ಕಲ್ಲಿ ಮತ್ತು ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮ್ ಎಲ್ಲ ಕಡೆನೂ ಕೂಡ ಬ್ಲಾಕ್ ಮಾಡೋ ಆಪ್ಷನ್ ಇದೆಯಲ್ವಾ? ಹೀಗಿರುವಾಗ ನೀವುಗಳು ಯಾಕೆ ಬ್ಲಾಕ್ ಮಾಡೋದಿಲ್ಲ? ಆ ನೀವುಗಳು ಬ್ಲಾಕ್ ಮಾಡ್ದಿರ ಸುಮ್ಮನೆ ಬಿಟ್ಕೊಂಡು ಕೂತ್ಕೋತೀರಾ. ಮತ್ತೆ ಏನಾರು ಆಯಿತು, ಆತ ಅತಿರೇಕದ ವರ್ತನೆ ತೋರ್ತಿದ್ದಾನೆ ಅಂದಾಗ ಪೊಲೀಸ್ ಸ್ಟೇಷನ್ನು ಅದು ಇದು ಅಂತ ಮಾಡಿಬಿಟ್ಟು ಈ ಕಡೆ ಆ ಹುಡುಗನ ಇದನ್ನು ಹಾಳು ಮಾಡ್ತೀರ. ನಾನು ಹೆಣ್ಮಕ್ಳಿಗೆ ಹೇಳುವಂಥದ್ದು ಇಷ್ಟೇನೆ, ಯಾವುದಾದ್ರೂ ಒಂದು ಹುಡುಗ ಅಸಭ್ಯವಾಗಿ ವರ್ತನೆ ಮಾಡ್ತಿದ್ದಾನೆ ಅಂದರೆ ಆ ವರ್ತನೆಯನ್ನು ನಾವು ಸಹಿಸೋದಿಲ್ಲ, ಆ ಥರ ಮಾಡಬಾರ್ದು. ಆದರೆ ನೀವುಗಳು ಆತ ಆ ರೀತಿ ಮಾಡ್ತಿದ್ದಾನೆ ಅಂದರೆ ಬ್ಲಾಕ್ ಮಾಡೋ ಒಂದು ಆಪ್ಷನ್ ಇದೆಯಲ್ಲ, ಯಾಕೆ ನೀವು ಅದನ್ನು ಬಳಸ್ಕೋಬಾರ್ದು? ಇಂಥ ಟೈಮ್ನಲ್ಲಿ ಬಳಸ್ಕೊಳ್ಳಿ ಅಂತಲೇ ತಾನೇ ಆ ಒಂದು ಆಪ್ಷನ್ನನ್ನು ನಿಮಗೆ ಕೊಟ್ಟಿರೋದು. ಹಾಂ, ಅದನ್ನೊಂದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಮತ್ತೆ ಅದೇ ಹೇಳಿದ್ನಲ್ಲ ಆಗಲೇ ಹೇಳ್ದಂಗೆ, ಕಾಲೇಜ್ ಹುಡುಗರು ಅಂತ ಚೆನ್ನಾಗಿ ಓದ್ತಿರ್ತಾರೆ ರೀ, ಚೆನ್ನಾಗಿ ಓದ್ತಿರ್ತಾರೆ. ತಂದೆ ತಾಯಿಯ ವಿರೋಧ ಕಟ್ಕೊಂಡು ಹೋಗ್ಬಿಟ್ಟು ಬೆಂಗಳೂರಿಗೆ ಬರ್ತಾರೆ, ಇಲ್ಲಿ ಮದುವೆ ಆಗ್ತಾರೆ. ಆಮೇಲೆ ಇನ್ನೊಂದು, ಕಾಲೇಜಿಗೆ ಹೋಗಿ ಓದಕ್ಕೆ ಹೋಗಾದಾಗ ಈ ಪ್ರೀತಿ ಪ್ರೇಮ ಅಂತ ಹೋದ್ರೆ ಆಟೋಮೆಟಿಕಲಿ ಓದಿನ ಕಡೆ ಗಮನ ಇರೋದಿಲ್ಲ. ಇಪ್ಪತ್ನಾಲ್ಕು ಗಂಟೆ ಟೈಮು ಕೂಡ ಹುಡುಗನಿಗೆ ಹುಡುಗಿ ಕಡೆ ಯೋಚನೆ, ಹುಡುಗಿಗೆ ಹುಡುಗನ ಕಡೆ ಯೋಚನೆ, ಈ ರೀತಿಯಾದಂತಹ ಯೋಚನೆಗಳು ಬರ್ತವೆ. ಎಕ್ಸ್ಪೆಷಲಿ ನಾನು ಕಾಲೇಜ್ ಹುಡುಗರಿಗೆ ಹೇಳ್ತಾ ಇರೋದು. ಮತ್ತೆ ಒಂದು ಹಂತಕ್ಕೆ ಬಂದ ಮೇಲೆ ಪ್ರೀತಿ ಮಾಡಿ ಮದುವೆ ಮಾಡ್ಕೊಳ್ಳಿ, ತಪ್ಪಿಲ್ಲ. ಆದರೆ ನೀವು ಒಂದು ಹಂತಕ್ಕೆ ಬರೋವರೆಗೂ ನೀವು ಪ್ರೀತಿ ಮಾಡ್ತಿದ್ರೂ ಕೂಡ ಪ್ರೀತಿ ಪ್ರೀತಿಯ ಕಡೆ ಜಾಸ್ತಿ ಗಮನ ಕೊಡಬೇಡಿ. ಅಂದರೆ ಹುಡುಗಿ ಜೊತೆ ಮಾತಾಡೋದು, ಇದು ಮಾಡೋದು, ಅದ್ರ ಕಡೆ ಜಾಸ್ತಿ ಗಮನ ಕೊಡಬೇಡಿ. ನಿಮ್ಮ ಸಾಧನೆ ಏನಿದೆಯೋ ಅದನ್ನ ನೋಡಿ. ಒಂದು ಹಂತಕ್ಕೆ ಬಂದ ಮೇಲೆ ಹೇಳಿ ಒಪ್ಪಿಸಿ ಮದುವೆ ಆಗಿ. ಈ ಥರವಾಗಿ ಒಂದು ಬುದ್ಧಿ ಮಾತನ್ನು ಹೇಳ್ತಿದ್ದೀನಿ ಸ್ನೇಹಿತರೆ. ನಿಮ್ಗೇನನ್ಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ. ಮತ್ತೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇತರರಿಗೆ ಶೇರ್ ಮಾಡಿ.
ನಾನು ಇಷ್ಟೇ ಕೇಳ್ಕೊಳ್ಳೋದು, ಇನ್ನೇನಿಲ್ಲ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋವನ್ನು ಶೇರ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.